ಮಾಜಿ ಸಚಿವ ವರ್ತೂರ್ ಪ್ರಕಾಶ್ಗೆ ಸಂಕಷ್ಟ ಶುರುವಾಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಪ್ರಕಾಶ್ ಹೆಸರನ್ನ ಬಳಸಿ ಆರೋಪಿತೆ ಶ್ವೇತಗೌಡಳಿಂದ ವಂಚನೆ ಮಾಡಿರುವಂತಹ ಪ್ರಕರಣ ಇದು. ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್. ಶ್ವೇತಾ ಸಂಪರ್ಕದಲ್ಲಿದ್ದರು ಮಾಜಿ ಸಚಿವರಾಗಿರುವಂತಹ ವರ್ತೂರ್ ಪ್ರಕಾಶ್ ಅವರ ಮಗ, ಕಿರಿಯ ಮಗ ಅಂತ ನಿತಿನ್. ಪುಲಿಕೇಶಿ ನಗರದ ಉಪವಿಭಾಗದ ಎಸಿಪಿ ಗೀತಾ ಕಚೇರಿಗೆ ಹಾಜರಾಗಿದ್ದಾರೆ. ಪ್ರಮುಖವಾಗಿ ತಂದೆ ಮಗ ಇಬ್ರು. ಈಗ ಮಗನಿಗೆ ನೋಟಿಸ್ ಹೋಗಿದೆ, ತಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ಗುಲಾಬ್ ಜಾಮೂನು ಇದೆಯಲ್ಲ, ಯಾಕೆ ಗುಲಾಬ್ ಜಾಮೂನು ಅಂತಂದ್ರೆ ಹೆಸರನ್ನ ಆ ರೀತಿ ಸೇವ್ ಮಾಡ್ಕೊಂಡಿದ್ಲು ಈಕೆ. ಇಲ್ಲಿ ಎರಡು ಬಾರಿ ನೋಟಿಸ್ ಕೊಡಲಾಗಿದೆ. ಎರಡು ಬಾರಿ ನೋಟಿಸ್ ಕೊಟ್ಟರೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇದು ಮೂರನೇ ನೋಟಿಸ್. ಈ ನೋಟಿಸ್ಗೆ ಒಂದು ವೇಳೆ ವಿಚಾರಣೆಗೆ ಬಂದಿರಲಿಲ್ಲ ಅಂತಂದ್ರೆ ಅರೆಸ್ಟ್ ಯಾವುದೇ ಕ್ಷಣದಲ್ಲಿ ಕೂಡ ಅರೆಸ್ಟ್ ಮಾಡಬಹುದು. ಸೊ ಹಂಗಾಗಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಸೊ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಇಲ್ಲಿ ಈ ಮಹಿಳೆಗೆ ಈತನೇ ಇಂಥವ್ರಿಗೆ ಏನು ರೆಸ್ಪೆಕ್ಟ್ ಕೊಡೋದು? ಆರೋಪ ಇದೆ, ಆರೋಪಿ ಆರೋಪಿಗೆ ಹಿಂಗೆ ಮಾತಾಡಬೇಕು. ಈಗ ವರ್ತೂರ್ ಪ್ರಕಾಶ್ ಫೇಸ್ಬುಕ್ ಅಲ್ಲಿ ಈಕೆಯನ್ನ ಪರಿಚಯ ಮಾಡ್ಕೊಳ್ತಾನೆ. ಈಕೆನೇ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದು. ಆ ಆಕೆಯ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾನೆ. ಆಯ್ತು, ಮಾಜಿ ಸಚಿವರು ಬಿಜೆಪಿ ನಾಯಕ ಅಂತೇಳಿ ಪಾಪ ಓಕೆ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ಆವಾಗಿಂದ ಸಲುಗೆ ಶುರು ಆಗುತ್ತೆ, ಫ್ರೆಂಡ್ಶಿಪ್ ಬೆಳೆಯುತ್ತೆ. ಫೇಸ್ಬುಕ್ಕಲ್ಲಿ ಪರಿಚಯ ಆಗಿರುವಂಥ ಗೆಳೆಯತನ ಗೆಳೆತನ ಇದೆಯಲ್ಲ, ಅದು ವಾಟ್ಸಪ್ ತನಕ ಬರುತ್ತೆ. ವಾಟ್ಸಪ್ಪಲ್ಲಿ ಬೇರೆ ಬೇರೆ ರೀತಿಯ ಚಾಟಿಂಗು, ರಿಂಗು ಕಳಿಸೋದೇನು, ಬೇರೆ ಬೇರೆ ಚಾಟಿಂಗ್ ಮಾಡೋದೇನು. ಇಬ್ಬರು ಕೂಡ ತಿರುಪತಿಗೆ ಹೋಗೋದಕ್ಕೆ ಬುಕ್ ಕೂಡ ಮಾಡ್ತಾರೆ. ಇಬ್ಬರು ಕೂಡ ಆನ್ಲೈನ್ ಬುಕ್ ಆಗಿರುತ್ತೆ. ವರ್ತೂರ್ ಪ್ರಕಾಶ್ ಹೆಸರನ್ನ ಬಳಸಿಕೊಂಡು ಈಕೆ ವಂಚನೆಯನ್ನ ಮಾಡಿದ್ದಾರೆ ಅಂತೇಳಿ ಇದಕ್ಕೆ ವರ್ತೂರ್ ಪ್ರಕಾಶ್ ಕೂಡ ಒಪ್ಪಿಗೆ ಕೊಡ್ ಒಪ್ಪಿದ್ದಾರೆ. ಅಂದ್ರೆ ನನಗೆ ಆಕೆ ಪರಿಚಯ ಇತ್ತು ಅಂತೇಳಿ. ಜೊತೆಗೆ ವರ್ತೂರ್ ಪ್ರಕಾಶ್ ಮಗ ಆಕೆಗೂ ಅವನಿಗೂ ಕೂಡ ಈಕೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ಲು. ಸೊ ಈಗ ತಂದೆ ಮಗ ಇಬ್ರು ಕೂಡ ಸಂಕಷ್ಟದಲ್ಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.